ನಾವು ನಮ್ಮ ಮನವಿ ಪತ್ರವನ್ನ ಈಗ ಕೊಡ್ತಾ ಇದ್ದೇವೆ. ಇದು 21ನೇ ಮನವಿ ಪತ್ರ. 21ನೇ ಮನವಿ ಪತ್ರದಲ್ಲಿ ಇಷ್ಟು ಇದುವರೆಗೂ ಕೂಡ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. 21 ಮನವಿ ಪತ್ರಗಳನ್ನ ಪ್ರತಿಭಟನೆ ಮೂಲಕ ಸಾವಿರಾರು ಜನ ನಿವೃತ್ತರು EPF ಕಚೇರಿ ಬಂದು ನಾವು ಪ್ರತಿಭಟನೆ ಮೂಲಕ ಸಲ್ಲಿಸಿದ್ದೇವೆ. ಆದ್ರೆ ಅಧಿಕಾರಿಗಳಿಂದ ಇವತ್ತಿನವರೆಗೂ ನಮ್ಗೆ ಯಾವುದೇ ಪ್ರತಿಕ್ರಿಯೆ ಬರದೇ ಇರೋದು ಅತ್ಯಂತ ನಿರಾಶಾದಾಯಕ. ಯಾಕೆ ಅಂತ ಅಂದ್ರೆ ನಾವು ಮಾಡಿರ್ತಕ್ಕಂಥ ಸೇವೆ, ನಾವು ಸಲ್ಲಿಸಿರ್ತಕ್ಕಂಥ ಇದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಪ್ರಕಟವಾಗಿ 2 ವರ್ಷ ಆಗಿದೆ. 2 ವರ್ಷದಿಂದ ಮಲಗಿಬಿಟ್ಟಿದ್ದಾರೆ. ನ್ಯಾಯಾಲಯದ ತೀರ್ಪನ್ನ ಇವ್ರೇನು ಓದಲ್ವಾ? ಇವ್ರಿಗೆ ಗೊತ್ತಿಲ್ಲ. ಇವರು ನ್ಯಾಯಾಲಯದ ತೀರ್ಪಿನಲ್ಲಿ ಏನ್ ಹೇಳಿದ್ದಾರೆ? 6 ತಿಂಗಳಲ್ಲಿ ನ್ಯಾಯಾಲಯದ ತೀರ್ಪನ್ನ ಇಂಪ್ಲಿಮೆಂಟ್ ಮಾಡಿ ನೀವು ಪೆನ್ಷನ್ ಕೊಡಿ ಅಂತ ಹೇಳಿ ಆದೇಶ ಕೊಟ್ಟಿದ್ದಾರೆ. ಈ ಅಂಶಗಳನ್ನ ನಾವು ಉಲ್ಲೇಖ ಮಾಡಿ 20 ಮನವಿಗಳನ್ನ ಕೊಟ್ಟಿದ್ದೇವೆ. ಪ್ರತಿಯೊಂದು ಮನವಿಗಳಲ್ಲೂ ಕೂಡ ನ್ಯಾಯಾಲಯದ ಆದೇಶವನ್ನ ಉಲ್ಲೇಖ ಮಾಡಿದ್ದೇವೆ. ನಮ್ಮ ಕನಿಷ್ಠ ಪಿಂಚಣಿ 7,500 DA ಮತ್ತೆ ಮೆಡಿಕಲ್ ಅಲಯನ್ಸ್ ಮಾನ್ಯ ಶ್ರೀ ಅಶೋಕ್ ರಾವತ್ ಅವರ ನೇತೃತ್ವದಲ್ಲಿ ನಡೆಯತಕ್ಕಂಥ ಹೋರಾಟದ ಬಗ್ಗೆ ಉಲ್ಲೇಖ ಮಾಡಿದ್ದೇವೆ. 4 ಪುಟಗಳ ಒಂದು ಉಲ್ಲೇಖದಲ್ಲಿ ನಾವು ಎಲ್ಲ ಅಂಶಗಳನ್ನು ಕೂಡ ಇದರಲ್ಲಿ ಒಳಗೊಂಡಿದೆ. ಈ ಅಂಶಗಳನ್ನ ಮಾನ್ಯ ಮನ್ಸುಖ್ ಮಾಂಡವೀಯ, ಶೋಭಾ ಕರಂದ್ಲಾಜೆ ಮತ್ತೆ ಮುಖ್ಯ PF ಅಧಿಕಾರಿಗಳು, ಕೇಂದ್ರ ಕಚೇರಿ ನವದೆಹಲಿ, ಇವರೆಲ್ಲರಿಗೂ ಕೂಡ ನಾವು ಕೊಟ್ಟಿದ್ದೇವೆ. ಈ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿ, ಆದ್ರೆ ನ್ಯಾಯಾಲಯದ ಅಧಿಕಾರನ ಧಿಕ್ಕರಿಸಿ ಅಧಿಕಾರಿಗಳ ಮುಂದೆ ನಾನು ಮಾತನಾಡ್ತಾ ಇದ್ದೀನಿ.
ಹಿಂದೆ ಹಿಂದೆ ಇರಿ, ಸ್ವಲ್ಪ ಹಿಂದೆ ಇರಿ.
ಒಂದು ವೇಳೆ ನೀವು ಇನ್ನ 30 ದಿನದೊಳಗೆ ಅಧಿಕಾರಿಗಳು ಈ ಆದೇಶನ ಉಲ್ಲಂಘನೆ ಮಾಡಿ ಒಂದು ವೇಳೆ ಇಂಪ್ಲಿಮೆಂಟ್ ಮಾಡ್ಲಿಲ್ಲ ಅಂತ ಅಂದ್ರೆ ಎಲ್ರು ಜೈಲ್ಗೆ ಹೋಗ್ಬೇಕಾಗತ್ತೆ, ಅಧಿಕಾರಿಗಳು ಜೈಲ್ಗೆ ಹೋಗ್ಬೇಕಾಗತ್ತೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಕಾನೂನು ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದೇನೆ. ನ್ಯಾಯಾಲಯದ ತೀರ್ಪಿನ ಪ್ರಕಾರ ಒಂದು ದಿನ ಡಿಲೇ ಆದ್ರೂ ಕೂಡ ನ್ಯಾಯಾಲಯದ ಉಲ್ಲಂಘನೆ ಆಗುತ್ತೆ. ಈ ಅಂಶಗಳನ್ನ ನಾನು ಅವರಿಗೆ ತಿಳಿಸ್ತಾ ಇದ್ದೀನಿ. ಇವತ್ತು ಈ ಮನವಿ ಪತ್ರಗಳನ್ನ ಕೊಡ್ತಾ ಇದ್ದೇವೆ. ಮನವಿ ಪತ್ರ ಕೊಟ್ಟ ಒಂದು ತಿಂಗಳೊಳಗೆ ಈ ಆದೇಶನ ಉಲ್ಲೇಖ ಮಾಡಿರ್ತಕ್ಕಂಥ ಆದೇಶವನ್ನು ಅವರು ಅನುಷ್ಠಾನಗೊಳಿಸಿಲ್ಲ ಅಂತ ಅಂದ್ರೆ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ. ಡಿಸೆಂಬರ್ 20ನೇ ತಾರೀಕು ಶ್ರೀ RC Gupta ಪ್ರಕರಣ ಬರ್ತಾ ಇದೆ. ಆ ಪ್ರಕರಣದಲ್ಲಿ ಎಲ್ಲ ಬೆಳವಣಿಗೆ ಆಗ್ತಾ ಇದೆ. ಮುಖ್ಯ ನ್ಯಾಯಾಧೀಶರಿಗೂ ಕೂಡ ನಾವು ತಿಳಿಸಿದ್ದೇವೆ. ಸರ್ವೋಚ್ಚ ನ್ಯಾಯಾಲಯದ 3 ಮುಖ್ಯ ಕಾನೂನು ಅಧಿಕಾರಿಗಳು ಮತ್ತೆ ನಮ್ಮ ಒಂದು ಹಿರಿಯ ವಕೀಲರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬೇಕಾಗಿಲ್ಲ. ಈ ಮನವಿ ಕೊಟ್ಟ ನಂತರ ಇದರ ಒಂದು ಪ್ರತಿಯನ್ನ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ತಮ್ಗೆಲ್ರಿಗೂ ಕಳಿಸ್ತೀವಿ ನಾವು. ದಯವಿಟ್ಟು ಓದ್ಬೇಕು, ತಾವೆಲ್ಲರೂ ಕೂಡ ಇದನ್ನ ಇದ್ ಮಾಡ್ಕೋಬೇಕು ಅಂತ ಒಂದು ಮಾತನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.